Hi YouTube family, welcome back my YouTube channel ಅಂತಲೇ ಹೇಳ್ಬೋದು. ಸೊ ನಾನಿವತ್ತು ವೀಡಿಯೋಸ್ ಮಾಡ್ತಿರೋ ಟೈಮ್ ನೋಡಿದ್ರೆ ಶಾಕ್ ಆಗಿಬಿಡ್ತೀರ. ಲೆವೆನ್ ತರ್ಟಿ, ಬಟ್ ಕಾಣ್ತಿದೆಯಾ ಇಲ್ವಾ ಗೊತ್ತಿಲ್ಲ. ಯಾ, ಲೆವೆನ್ ತರ್ಟಿ ನಾನು ವೀಡಿಯೋ ಮಾಡ್ತಾರ ಸ್ಟಾರ್ಟ್ ಮಾಡಿರೋದು. ಏನೂ ಇಲ್ಲ, ಹಿಂಗೆ ನಾನು ಟ್ರಾವೆಲ್ ಮಾಡ್ಕೊಂಡು ಊರಿಗೆ ಬಂದೆ. ಪಾಪು ಇಲ್ಲ ಇದ್ದ ಊರಲ್ಲಿ. ಸೊ ಅವನನ್ನು ನೋಡ್ಕೊಂಡು ಹೋಗೋಣ ಅಂತ ಬರಬೇಕಾದ್ರೆ, ಹಾಗೆ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡಬೇಕಾದ್ರೆ ಸ್ವಾತಿ ಗೌಡ ಅವರು ಒಂದು ಸ್ಟೋರಿ ಹಾಕಿದರು, ಅಮ್ಮ ಇನ್ನಿಲ್ಲ ಅಂತ. ಅದು ನೋಡಿ ಸ್ವಲ್ಪ ಸ್ವಲ್ಪ ಅನ್ನೋದಕ್ಕಿಂತ ತುಂಬಾ ಬೇಜಾರಾಯಿತು. ಅಮ್ಮ ಎಲ್ಲರಿಗೂ ಅಮ್ಮನೇ, ಅದು ಕಳ್ಕೊಳ್ಳೋ ನೋವು ಅದು ಅನುಭವಿಸ್ದವ್ರಿಗೆ ಗೊತ್ತಿರುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ. ಅವ್ರಿಗೆ ಯಾಕೆ ಹಿಂಗಾಯಿತು, ಸಡನ್ನಾಗಿ ಹಿಂಗಾಯಿತು, ಅದೆಲ್ಲ ಕೇಳಿ ಆಶ್ಚರ್ಯ ಆಗ್ತಿದೆ. ಬಟ್ ವಿಧಿ ಏನೂ ಮಾಡೋಕ್ಕಾಗಲ್ಲ. ಆ ದೇವರು ಕಳಿಸ್ದಾಗ ಬರಬೇಕಂತೆ, ಕರ್ಕೊಂಡಾಗ ಹೋಗಲೇಬೇಕಂತೆ. ಅದು ಕೇಳಿ ಬೇಜಾರಾಗ್ತಿದೆ. ಇವತ್ತು ಅವರಮ್ಮಂಗೆ ಬಂದಿರೋ ಪರಿಸ್ಥಿತಿ ನಾಳೆ ನಮ್ಮಮ್ಮಂಗೂ ಬರ್ಬೋದೇನೋ. ನನಗೊಬ್ಬ ಮಗ ಇದ್ದಾನೆ. ಸೊ ಇದನ್ನೆಲ್ಲ ನಾವು ಥಿಂಕ್ ಮಾಡ್ತಾ ಇರ್ತೀವಿ. ಇದನ್ನೆಲ್ಲ ನೋಡ್ತಾ ಇದ್ದರೆ ಲೈಫಲ್ಲಿ ಯಾರನ್ನೂ ಯಾವತ್ತೂ ದ್ವೇಷ ಮಾಡೋಕ್ಕೆ ಹೋಗ್ಬಾರ್ದು ಅಂತ ಅನಿಸುತ್ತೆ. ಇವತ್ತಿದ್ದವ್ರು ನಾಳೆ ಇರಲ್ಲ, ನಾಳೆ ಇದ್ದವ್ರು ನಾಡ್ದಿರಲ್ಲ. ಇವಾಗ ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಮುಂಚೆ ಮಾತಾಡ್ಸ್ತವ್ರು ಇನ್ನೊಂದು ಫೈವ್ ಮಿನಿಟ್ಸ್ ಇರಲ್ಲ, ನೈಟ್ ಮಲಗಿದ್ದವರು ಬೆಳಗ್ಗೆ ಇರಲ್ಲ. ಇದನ್ನೆಲ್ಲ ನೋಡಬೇಕಾದ್ರೆ ಯಾವತ್ತೂ ಯಾರನ್ನೂ ದ್ವೇಷ ಮಾಡೋಕ್ಕೆ ಹೋಗ್ಬಾರ್ದು. ಚೆನ್ನಾಗಿ ಮಾತಾಡ್ಕೊಂಡು ಖುಷಿ ಖುಷಿಯಾಗಿ ಇರೋಷ್ಟು ದಿನ ಚೆನ್ನಾಗಿರ್ಬೇಕಂತ ಅನಿಸುತ್ತೆ. ಸುಮಾ ಆಂಟಿಗೆ ಏನು ಪ್ರಾಬ್ಲಮ್ ಆಗಿದೆ ನಮಗೂ ಜಸ್ಟ್ ನಾನು ವೀಡಿಯೋದಲ್ಲಿ ನೋಡಿ ತಿಳ್ಕೊಂಡಿರೋದಷ್ಟೇ. ನಾನು ಯಾರ ಕಾಂಟ್ಯಾಕ್ಟ್, ಸ್ವಾತಿ ಗೌಡ ಕಾಂಟ್ಯಾಕ್ಟ್ ಆಗಲಿ, ಸುಮಾ ಆಂಟಿ ಕಾಂಟ್ಯಾಕ್ಟ್, ನನಗೆ ಯಾರ್ದು ಕಾಂಟ್ಯಾಕ್ಟ್ ಇಲ್ಲ, ಯಾವ ಯೂಟ್ಯೂಬರ್ ಕಾಂಟ್ಯಾಕ್ಟು ನನಗಿಲ್ಲ. ಸೊ ನಾನು ಸ್ವಾತಿ ಗೌಡರ ಯೂಟ್ಯೂಬ್ ಚಾನಲ್ ನೋಡಿ ಇನ್ಸ್ಪಿರೇಷನ್ ತೊಗೊಂಡು ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಲ್ಲಿ ಅಂತ ಹೇಳೋಕ್ಕೆ ಹೆಮ್ಮೆ ಆಗುತ್ತೆ ನನಗೆ. ಸ್ವಾತಿ ಗೌಡರನ್ನ ನೋಡಿದ್ರೆ ಅಷ್ಟು ಪ್ರೌಡ್ ಫೀಲ್ ಆಗುತ್ತೆ ಅವ್ರನ್ನ ನೋಡ್ತಾಯಿದ್ರೆ. ಹಾಗೆ ಅವ್ರ ಫ್ಯಾಮಿಲಿ ನೋಡಿದ್ರಂತೂ ಇನ್ನೂ ನನಗೆ ಖುಷಿ ಆಗುತ್ತೆ. ಸುಹಾಸ್ ಆಗಿರ್ಬೋದು, ಸುನಿ ಅಣ್ಣ ಆಗಿರ್ಬೋದು, ಅವರಪ್ಪ ಆಗಿರ್ಬೋದು, ಆಂಟಿ ಆಗಿರ್ಬೋದು, ವೀರ್ ಆಗಿರ್ಬೋದು. ನಾನು ಅನ್ಕೊತಾ ಇರ್ತೀನಿ ಒಂದೊಂದು ಸಲ ಇವೆಂಟ್, ನನ್ನ ಮಗನ ಬರ್ಡೇ ಇವೆಂಟ್ ಏನಾದರೂ ಇದ್ದರೆ ವೀರ್ ಇವೆಂಟ್ ಅವ್ರಿಗೆ ಸ್ವಾತಿ ಗೌಡ ಅವ್ರ ತಮ್ಮ ಸುಹಾಸ್ ಅವ್ರಿಗೆ ಕೊಡಬೇಕು, ಅವ್ರು ಎಷ್ಟು ಚೆನ್ನಾಗಿ ಮಾಡಿಕೊಡ್ತಾರೆ, ಅವ್ರ ಜೊತೆ ನನಗೆ ಅವಾಗ ಕನೆಕ್ಟ್ ಆಗ್ಬೋದು, ಆ ಥರದ್ದೆಲ್ಲ ಥಿಂಕ್ ಮಾಡ್ತಾ ಇರ್ತೀನಿ. ಸುಮಾ ಆಂಟಿ ಅಂದರೆ ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ರು. ಅವ್ರ ಮಗಳನ್ನೇ ಆಗಿರ್ಬೋದು, ಅಳಿಯನೇ ಆಗಿರ್ಬೋದು, ತುಂಬ ಚೆನ್ನಾಗಿ ಸೊಸೆನೂ ಆಗಿರ್ಬೋದು, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊತಾಯಿದ್ರು. ಅವರು ವೀರು ಮೇಲೆ ತುಂಬಾ ಆಸೆ ಇತ್ತು ಆಂಟಿಗೆ. ದೇವ್ರು ಏನು ಮಾಡಿದ್ರೆ ಖುಷಿಯಾಗಿ ಚೆನ್ನಾಗಿರೋ ಟೈಮಲ್ಲಿ ಬೇಗ ಕರ್ಕೊಬಿಟ್ಟ ಅಂತಲೇ ಹೇಳ್ಬೋದು. ಒಂದೊಂದ್ಸಲ ದೇವ್ರು ಇದ್ದಾನೆ ಅಂತ ನಂಬಬೇಕು, ಈ ಥರ ಎಲ್ಲ ಆದಾಗ ದೇವ್ರು ಇಲ್ಲವೇ ಇಲ್ಲ ಅನ್ನೋ ಥರ ನಂಬ ಅಂದ್ಕೋಬೇಕು, ಗೊತ್ತಾಗ್ತಿಲ್ಲ.
ಅವರು ಫ್ಯಾಮಿಲಿ ಚೆನ್ನಾಗಿ ಖುಷಿ ಖುಷಿಯಾಗಿ ಇದ್ದಿದ್ದ ಫ್ಯಾಮಿಲಿ ಮೇಲೆ ಯಾರು ಕೆಟ್ಟ ದೃಷ್ಟಿ ಬಿತ್ತಂತ ಗೊತ್ತಾಗ್ತಿಲ್ಲ. ಆಂಟಿಗೆ ಸ್ವಲ್ಪ ಒಂದು ಮೇಜರಾಗಿ ಇಲ್ಲಿ ಮೂಗತ್ರ ಆಪ್ರೇಷನ್ ಆಯಿತು ಅಂತ ಸ್ವಾತಿಗಳು ಎಲ್ಲರೂ ಹೇಳಿದ್ರು. ಅದಾದಮೇಲೆ ಮತ್ತೆ ಅದು ಸ್ಟಾರ್ಟ್ ಆಗಿ ಇಲ್ಲೆಲ್ಲ ಸ್ಪ್ರೆಡ್ ಆಗಿ ಇಲ್ಲೆಲ್ಲ ಕಟ್ ಮಾಡಿ ತೆಗೆದ್ರು, ಕ್ಲಿಯರ್ ಆಗಿದೆ ಅಂತ ಹೇಳಿದ್ರು. ನೆಕ್ಸ್ಟ್ ನೋಡಿದ್ರೆ ಕ್ಯಾನ್ಸರ್ ಅಂತ ಎಲ್ಲರಿಗೂ ಶಾಕಿಂಗ್ ಆಯಿತು. ಶಾಕಿಂಗ್ ಆದಮೇಲೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ, ಓಕೆ ನಾರ್ಮಲ್ ಆಗ್ತಾ ಇದ್ದಾರೆ, ಫಿಸಿಯೋಥೆರಪಿನ ಕೂಡ ಮಾಡಿಸ್ಕೋತಾ ಇದ್ದಾರೆ, ಚೆನ್ನಾಗಿ ಆಗ್ತಿದ್ದಾರೆ, ರಿಕವರ್ ಆಗ್ತಾರೆ ಅಂತ ಹೇಳಿದಾಗ ಓಕೆ ನಮಗೂ ಕೂಡ ಒಂದು ಸ್ವಲ್ಪ ಸಮಾಧಾನ ಆಗ್ತಿತ್ತು. ಓ ರಿಕವರ್ ಆಗಲಿ, ಚೆನ್ನಾಗಾಗಲಿ, ಖುಷಿಯಾಗಿರಲಿ ಅಂತ. ಆ ವೀಡಿಯೋಸ್ ನೋಡಿ ನೋಡಿರೋರು ಓಕೆ ಚೆನ್ನಾಗಿದ್ದಾರೆ ಇವಾಗ ಅಂತ. ಸ್ವಾತಿಗಳನ್ನ ಈ ಅಂಥ ಸಿಚುವೇಶನಲ್ಲೂ ಓಕೆ ಜನಕ್ಕೆ ಏನೇನು ಆಗಿದೆ ತಿಳಿಸ್ಬೇಕು ಅಂತ ಎಲ್ಲ ಕೂಡ ತಿಳಿಸ್ತಾಯಿದ್ರು. ಆ ಥರ ಮಗಳು ಸಿಗೋಕ್ಕೆ ಪುಣ್ಯ ಕೂಡ ಮಾಡಿದರು ಅಂತ ಅನ್ಸುತ್ತೆ ಆಂಟಿ. ಆ ಥರ ತಾಯಿ ಪಡೋಕ್ಕೆ ಪಡೆಯೋಕ್ಕೆ ಸ್ವಾತಿಗಳವರು ಪುಣ್ಯ ಮಾಡಿದರು. ಮಗಳನ್ನ ಅಷ್ಟು ಚೆನ್ನಾಗಿ ಕೇರ್ ಮಾಡ್ತಾಯಿದ್ರು ಆಂಟಿ. ಏನು ಮಾಡೋಕ್ಕಾಗಲ್ಲ, ದೇವರು ಒಂದೊಂದು ಸಲ ಲೈಫಲ್ಲಿ ಆಟ ಆಡ್ತಾನಂತೆ. ಆ ಆಟ ಯಾರಿಗೂ ಸಿಗಬಾರ್ದು. ಬೇಜಾರಾಗುತ್ತೆ ಅದು ಕೇಳ್ತಾ ಇರೋ, ಮಾತಾಡೋಕ್ಕೂ ಮಾತು ಬರ್ತಾಯಿಲ್ಲ. ಒಂಥರ ಶಾಕಿಂಗ್ ನ್ಯೂಸು. ಎಲ್ಲೂ ರಿಕವರ್ ಆಗ್ತಿದ್ದಾರೆ, ರಿಕವರ್ ಆಗ್ತಿದ್ದಾರೆ, ರಿಕವರ್ ಆಗ್ತಿದ್ದಾರೆ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿರ್ಬೋದು, ಏನೇನು ಮಾಡ್ತಿ ಎಲ್ಲನೂ ಶೇರ್ ಮಾಡ್ಕೋತಾಯಿದ್ರು. ಬಟ್ ಇಲ್ಲ ಅನ್ನೋ ವರ್ಡ್ ಕೇಳಿದಾಗ ದೇವ್ರು ಎಷ್ಟು ಕ್ರೂರಿ, ಹಿಂಗಾಗಬಾರ್ದಾಗಿತ್ತು. ಎಷ್ಟೋ ಜನ ಕ್ಯಾನ್ಸರಿಂದ ಗುಣಮುಖರಾಗಿರೋರು ಇದ್ದಾರೆ. ಪಾಪ ಅವರು ಕೂಡ ಎಲ್ಲ ಥರ ಹಾಸ್ಪಿಟ್ಲ್ ಆಗಿರ್ಬೋದು, ಎಲ್ಲ ಥರ ಯಾರು ಏನು ಹೇಳ್ತಾರೋ ಪ್ರತಿಯೊಂದು ಕೂಡ ಮಾಡ್ತಾನೆ ಇದ್ರು ಸ್ವಾತಿ ಅಕ್ಕ. ಬಟ್ ದೇವರು ಈ ಥರ ಮೋಸ ಮಾಡಬಾರ್ದಾಗಿತ್ತು. ಏನು ಹೇಳಬೇಕಂತಲೇ ಗೊತ್ತಾಗ್ತಿಲ್ಲ. ಬಟ್ ಸುಹಾಸ್ ಅವ್ರ ವೈಫು ಇವಾಗ ಸ್ನೇಹ ಅವರು ಪ್ರೆಗ್ನೆಂಟು ಕೂಡ. ಈ ಥರದ್ದೆಲ್ಲ ಒಬ್ಬರು ಪ್ರೆಗ್ನೆಂಟ್ ಇಟ್ಕೊಂಡು ಪಾಪು ಮನೇಲಿ ಚಿಕ್ಕ ಮಗು ಇದೆ, ಸ್ವಾತಿಗೌಡವ್ರ ಮಗುನೇ ನೋಡ್ತಾರೋ, ಈಗ ಅಮ್ಮ ತೀರೋಗಿದ್ದಾರೆ, ಆ ಫೀಲಿಂಗಲ್ಲಿ ದೇವರೇ ಅನ್ ಅದು ಅನ್ಬಿಲೀವಬಲ್. ಬಟ್ ಆ ಸಿಚುವೇಶನ್ ನಾವಿದ್ದರೆ ಏನು ಮಾಡ್ತಿದ್ರೋ ಗೊತ್ತಿಲ್ಲ. ಬಟ್ ಸಾರಿ ಸ್ವಾತಿ ಅಕ್ಕ ಹೆಂಗೆ ಫೇಸ್ ಮಾಡ್ತಾರಂತ ನಮಗಂತೂ ಗೊತ್ತಿಲ್ಲ. ಬಟ್ ಎಲ್ಲೇ ಇರಲಿ ಆಂಟಿ, ಅವ್ರಿಗೆ ಸ್ವರ್ಗಲೋಕ ಬಾಗಿಲು ತೆಗ್ದಿರಲಿ ಅಂತ ಅಂದ್ಕೊತೀನಿ. ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಯಾರು ಯಾವ ಜೊತೆನೂ ದ್ವೇಷ ಮಾಡ್ಕೊಳಕ್ಕೆ ಹೋಗಬೇಡಿ, ಯಾರಿಗೂ ಕೆಟ್ಟ ದೃಷ್ಟಿ ಅನ್ನೋದು ಹಾಕೋಕೆ ಹೋಗಬೇಡಿ. ಚೆನ್ನಾಗಿದ್ದಾರಾ, ಓಕೆ ಚೆನ್ನಾಗಿರಲಿ ಅಂತ ಬಿಡಿ. ಅವ್ರಿದ್ದಂಗೆ ನಾನಿಲ್ಲ, ನನಗಿದ್ದಂಗೆ ಅವ್ರಿಲ್ವಲ್ಲ ಅನ್ನೋ ಥರ ಯಾರಿಗೂ ಮಾಡೋಕ್ಕೆ ಹೋಗಬೇಡಿ. ಅವ್ರ ಅವ್ರ ಫ್ಯಾಮಿಲಿ, ಸ್ವಾತಿ ಅಕ್ಕ ಮನೆ ಫ್ಯಾಮಿಲಿ ಮೇಲೆ ಯಾವ ಕೆಟ್ಟ ದೃಷ್ಟಿ ಬಿದ್ದಿದೆಯೋ ಗೊತ್ತಿಲ್ಲ. ಆ ಕೆಟ್ಟ ದೃಷ್ಟಿ ಅವ್ರಿಗೇನು ಮಾಡ್ತಾರೋ ರಿವರ್ಟ್ ಅದು ಹಾಗೇ ಆಗುತ್ತೆ. ಬಟ್ ಬಟ್ ಮಾಡಿದಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ.
ಬಟ್ ಯಾರು ಕೆಟ್ಟ ದೃಷ್ಟಿ ಬಿದ್ದಿದೆ ಅಂತ ದೇವರಾಣೆಗೂ ಗೊತ್ತಿಲ್ಲ. ಪಾಪ ಅವ್ರ ಫ್ಯಾಮಿಲಿ ಹಿಂಗೆ ಆಗಬಾರ್ದಾಗಿತ್ತು. ದೇವರು ತುಂಬಾ ಕ್ರೂರಿ ಅಂತ ಅನಿಸುತ್ತೆ ಈ ವಿಷಯದಲ್ಲಿ. ಅವ್ರಿಗೆ ಅವ್ರ ತಾಯಿ ವಿಷಯದಲ್ಲಿ ತುಂಬಾ ಕ್ರೂರಿ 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 ಅಂತಲೇ ಹೇಳ್ಬೋದು. ಇಷ್ಟೇ ನನಗೆ ಹೇಳೋಕ್ಕಾಗೋದು. ಅದು ಕೇಳಿ ಶಾಕ್ ಆಯಿತು. ಹಾಗಾಗಿ ಒಂದು ವಿಡಿಯೋ ಕೂಡ ಮಾಡೋಣ ಅಂತ ಮಾಡಿಕೊಂಡೆ ಅಷ್ಟೇ. ಬೇರೆ.